ಸೈಟ್ ಖರೀದಿ ಮಾಡಿ ಮನೆ ಕಟ್ಟಿಸಿಕೊಂಡವರಿಗೆ ಇದೀಗ ಶಾಕ್ ಮೇಲೆ ಶಾಕ್ ಎದುರಾಗಿದೆ. ಹಣ ಕೊಟ್ಟು ಸಾಲ ಸೋಲ ಮಾಡಿ ಸೈಟ್ ಖರೀದಿ ಮಾಡಿದ್ದವರು ಇದೀಗ ಆತಂಕಕ್ಕೆ ಒಳಗಾಗಿದ್ದಾರೆ. ಮಾಲೀಕನ ಅತಿ ಆಸೆಗೆ ಬೀದಿಗೆ ಬಿದ್ದಿದೆ ಬಡ ಕುಟುಂಬದ ಕುಟುಂಬದವರು. ಇವತ್ತು ನಿಮ್ಮ ಜಾಗ ಅಲ್ಲ, ಖಾಲಿ ಮಾಡಿ ಅಂತ BDA ಹೇಳ್ತಾ ಇದೆ. ಸೈಟ್ ವಿಚಾರದಲ್ಲಿ ನಿವಾಸಿಗಳಿಗೆ ನಿತ್ಯ ನರಕ ಯಾತನೆ. ಇದು ಇನ್ನೂರು ಬಡ ಕುಟುಂಬಗಳ ಕಣ್ಣೀರಿನ ಕಥೆ. ಸೈಟ್ ಮಾರಿದವನು ಇಲ್ಲ, ಬಿಡಿಎನು ಕಣ್ ತೆರಿತಾ ಇಲ್ಲ. BDA ಕಚೇರಿಗೆ ಅಲೆದು ಅಲೆದು ಕಣ್ಣೀರನ್ನ ಹಾಕ್ತಾ ಇದ್ದಾರೆ ಜನ. ಸಾಲ ಮಾಡಿ ಸೈಟ್ ಖರೀದಿಸಿ ಮನೆ ಕಟ್ಟಿದ್ದವರ ಸ್ಥಿತಿ ಅತಂತ್ರವಾಗಿದೆ. ಯಾವಾಗ ಬಂದು ಮನೆ ಕೆಡವುತ್ತಾರೋ ಅನ್ನುವಂತಹ ಭಯ ಶುರುವಾಗಿದೆ. ಕೊಡಿಗೆಹಳ್ಳಿ ಸ್ಕಂದನಗರ ನಿವಾಸಿಗಳ ಗೋಳು ಕೇಳೋರು ಯಾರು ಅಂತ ಹೇಳಿ. ಮುನೇಶ್ವರ ಲೇಔಟ್ ನಿವಾಸಿಗಳ ಸಂಕಷ್ಟಕ್ಕೆ ಕೊನೆ ಯಾವಾಗ ಅನ್ನುವಂತಹ ಪ್ರಶ್ನೆಗಳು ಕಾಡ್ತಾ ಇದೆ. ಕಷ್ಟಪಟ್ಟು ದುಡಿದು ಒಂದೊಂದು ರೂಪಾಯಿನೂ ಕೂಡಿಟ್ಟು ನಾವು ಸೈಟ್ ಖರೀದಿ ಮಾಡಬೇಕು, ಮನೆ ಕಟ್ಟಿಸ್ಬೇಕು ಅನ್ನುವಂತಹ ಆಸೆಯಲ್ಲಿ ಇದ್ದಂತಹ ಜನರಿಗೂ ಶಾಕ್ ಆಗಿದೆ. ಸೈಟ್ ಖರೀದಿ ಮಾಡಿದವ್ರಿಗೂ ಇದೀಗ ಶಾಕ್. ಮ ಅಲ್ಲಿ ಹೇಗೋ ನಮ್ದಲ್ವಾ ಜಾಗ ಅಂತ ಹೇಳಿ ಮನೆಯನ್ನ ಕಟ್ಕೊಂಡಿದ್ದಾರೆ. ಬಟ್ ಆದ್ರೆ ಅಂಥವರಿಗೆ ಇದೀಗ ಶಾಕನ್ನ ಕೊಟ್ಟಿದೆ BDA. ಇದು ನಿಮ್ಮ ಜಾಗವಲ್ಲ, ಖಾಲಿ ಮಾಡಿ ಅಂತ ಹೇಳ್ತಾ ಇದೆ. ಎಲ್ಲಿ ಹೋಗೋಣ, ಕಷ್ಟಪಟ್ಟಿದ್ದೀವಿ, ಕಷ್ಟಪಟ್ಟು ನಾವು ದುಡಿದು ಇಷ್ಟೆಲ್ಲ ಮಾಡಿದ್ರೂ ಕೂಡ ಯಾವುದೇ ಪ್ರಯೋಜನ ಆಗ್ತಾ ಇಲ್ಲ, ಸೈಟ್ ಮಾಲೀಕನೂ ಕೂಡ ನಮ್ಮ ಕೈಗೆ ಸಿಗ್ತಾ ಇಲ್ಲ ಅಂತ ಹೇಳಿ ಕಣ್ಣೀರನ್ನ ಹಾಕ್ತಾ ಇದ್ದಾರೆ ಮುನೇಶ್ವರ ಲೇಔಟ್ನ ನಿವಾಸಿಗಳು. ಒಂದೊಂದು ರೂಪಾಯಿನೂ ಕೂಡ ದುಡಿಯೋದಕ್ಕೆ ಎಷ್ಟು ಕಷ್ಟ ಆಗತ್ತೆ, ಅಷ್ಟು ಕಷ್ಟಪಟ್ಟು ಈ ಸೈಟ್ ಖರೀದಿ ಮಾಡಿದ್ರೆ BDA ಶಾಕ್ ಮೇಲೆ ಶಾಕ್ ಅನ್ನ ಕೊಡ್ತಾ ಇದೆ. ಸರ್ವೆ ನಂಬರ್ ನೂರ ಏಳರಲ್ಲಿ ಮನೆ ಕಟ್ಟಿಕೊಂಡಿರುವಂತಹ ಜನ ಸಾವಿರದ ಒಂಬೈನೂರ ತೊಂಬತ್ತೇಳರಿಂದ ಎರಡ್ ಸಾವಿರದ ಆರರವರೆಗೆ ಸೈಟ್ ಮಾರಿದಂತಹ ಮಾಲೀಕರು, ಸಾಲ ಮಾಡಿ ಸೈಟ್ ಖರೀದಿಸಿ ಚಿಕ್ಕ ಮನೆಯನ್ನ ಕಟ್ಟಿಕೊಂಡಿರುವಂತಹ ನಿವಾಸಿಗಳು, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಲೇಔಟ್ ನಿರ್ಮಿಸಿ ಬೇರೆನೇ ಕತೆ ಹೇಳಿದಂತಹ ಮಾಲೀಕರು, ಕೇವಲ ಹದಿಮೂರು ಗುಂಟೆ ಮಾತ್ರ ಮಾರಾಟವಾಗಿದೆ ಅಂತ ಹೇಳಿ ಓನರ್ ಹೇಳ್ತಾ ಇದ್ದಾರೆ. ಮಾಲೀಕರ ಮಾತು ಕೇಳಿ ಹೊಸ ವರಸೆಯನ್ನ ಶುರು ಮಾಡಿದಂತಹ BDA ಈ ಜಾಗ ನಿಮ್ಮದಲ್ಲ, ಖಾಲಿ ಮಾಡಿ ಅಂತ ಹೇಳ್ತಾ ಇದೆ BDA. ಅಲ್ಲಿನ ನಿವಾಸಿಗಳಿಗೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಪರ್ಯಾಯ ಜಾಗದ ವ್ಯವಸ್ಥೆ, ಆದ್ರೆ ಆ ಜಾಗ ಬೇಡ, ನಮಗೆ ಮನೆ ಬೇಕು ಅಂತ ನಿವಾಸಿಗಳು ಪಟ್ಟು ಹಿಡಿದಿದ್ದಾರೆ. ಆತಂಕದಲ್ಲೇ ದಿನ ದೂಡ್ತಾ ಇದ್ದಾರೆ ಅಲ್ಲಿನ ನಿವಾಸಿಗಳು. ಮಲಗಿದ್ರೆ ನಿದ್ದೆ ಬರ್ತಾ ಇಲ್ಲ, ಕ್ಷಣ ಕ್ಷಣಕ್ಕೂ BDA ಭಯ. BDA ಅಧ್ಯಕ್ಷರೇ ಕಣ್ಬಿಟ್ಟು ಈ ಕಣ್ಣೀರ ಕಥೆಯನ್ನ ಸ್ವಲ್ಪ ನೋಡಿ. ಇನ್ನು ಅಲ್ಲಿನ ನಿವಾಸಿಗಳನ್ನ ಪ್ರತ್ ನಮ್ಮ ಪ್ರತಿನಿಧಿ ಮಾತನಾಡಿಸಿದ್ದಾರೆ ಚರಣ್. ಏನ್ ಮಾತನಾಡಿದ್ರು ನೋಡ್ತಾ ಹೋಗೋಣ.
ಉಂಡು ಹೋದ ಕೊಂಡು ಹೋದ ಅನ್ನುವಂತಹ ಪರಿಸ್ಥಿತಿಗೆ ಸದ್ಯ ಇಲ್ಲಿನ ಜನ ಬಂದಿರುವಂತದ್ದು. ಪ್ರಮುಖವಾಗಿ BDA ನಿರ್ಲಕ್ಷ್ಯ ಏನಿದೆ ಅದರ ವಿರುದ್ಧ ಜನ ಆಕ್ರೋಶವನ್ನ ಹೊರಹಾಕ್ತಾ ಇರುವಂತದ್ದು. ಜಾಗವನ್ನ ತೆಗೆದುಕೊಳ್ಳಿಕ್ಕೆ ಈಗ ಮನೆ ಮಾಲೀಕ ಮತ್ತೆ ಜಾಗದ ಮಾಲೀಕರು ಏನಿದ್ದಾರೆ ಅದೇ ರೀತಿಯಾಗಿ BDA ಕೂಡ ಒಂದಾಗಿರುವಂತದ್ದು. ಇದರ ವಿರುದ್ಧ ಆಕ್ರೋಶವನ್ನ ಕೂಡ ಇಲ್ಲಿನ ಸ್ಥಳೀಯರು ಹೊರಹಾಕ್ತಾ ಇರುವಂತದ್ದು. ಪ್ರಮುಖವಾಗಿ ಕೋಡಿಗೆಹಳ್ಳಿ ಜಾಗದ ಈ ನಿವಾಸಿಗಳೇನಿದ್ದಾರೆ ಇವರು ಯಶವಂತರ ಹೋಬಳಿಗೆ ಸೇರಿದಂತಹ ಈ ಒಂದು ನಿವಾಸಿಗಳು ಹೋರಾಟವನ್ನ ಮಾಡ್ತಾ ಇರುವಂತದ್ದು. ನಮ್ಮ ಜಾಗವನ್ನ ನಮಗೆ ವಾಪಸ್ ಕೊಡಿ, ಯಾವುದೇ ಐವತ್ತು ಅರವತ್ತು ವರ್ಷಗಳಿಂದ ನಮ್ಮ ಹಿರಿಯರು ಇಲ್ಲಿ ವ್ಯವಸಾಯಗಳನ್ನ ಮಾಡ್ಕೊಂಡು ಬಂದಿದ್ದಾರೆ, ಅದೇ ರೀತಿಯಾಗಿ ಇಪ್ಪತ್ತು ವರ್ಷಗಳಿಂದ ನಾವು ಮನೆಯನ್ನ ಕಟ್ಟಿಕೊಂಡಿದ್ದೀವಿ ಅನ್ನುವಂತಹ ಮಾತನ್ನ ಕೂಡ ಆಡ್ತಾ ಇರುವಂತದ್ದು. ನ್ಯಾಯ ಸಿಗುವವರೆಗೂ ಕೂಡ ಜನ ಇಲ್ಲಿಂದ ಕದಲೋದಿಲ್ಲ ಅನ್ನುವಂತಹ ಒಂದು ಪಣವನ್ನ ತೊಟ್ಟು ಹೋರಾಟಕ್ಕೆ ಕೂಡ ಮುಂದಾಗಿರುವಂತದ್ದು. ಇನ್ನು ಇಲ್ಲಿನ ನಿವಾಸಿಗಳನ್ನೇ ಮಾತನಾಡ್ತಾ ಹೋಗ್ತೀನಿ, ಯಾವೆಲ್ಲ ರೀತಿಯಾದಂತಹ ನೋವು ಇದೆ ಅವರಿಗೆ ಅಂತ. ಸರ್, ಮೇಡಮ್, ಪ್ರಮುಖವಾಗಿ ಇವತ್ತು ಹೋರಾಟವನ್ನ ಮಾಡ್ತಾ ಇದ್ದಾರೆ, ಏನೆಲ್ಲ ಬೇಡಿಕೆಗಳು ನಿಮ್ದು ಅಂತ?
ಸರ್, ಏನಿಲ್ಲ, ನಮ್ಮ ಏನು ನೂರ ಏಳು ಸರ್ವೆ ನಂಬರ್ ಏನಿದೆಯೋ ಈಗ BDAಗೆ ಅಕ್ಕಪಕ್ಕದ ಲೇಔಟ್ಗಳು ಸುಮಾರು ಸರ್ವೆ ನಂಬರ್ಗಳನ್ನ ಅವ್ರಿಗೆ ಏನ್ ನೋಟಿಫಿಕೇಶನ್ ಹೊರಡಿಸಿದಾರೋ ಅದನ್ನ ಅಭಿವೃದ್ಧಿ ಶುಲ್ಕ ಕಟ್ಟಿಸ್ಕೊಂಡು ನಮ್ಗೆ ಕೈ ಬಿಡಬೇಕು ಅನ್ನೋದು ನಮ್ಮೆಲ್ಲರ ಒಂದು ಕೋರಿಕೆ. ಎಲ್ಲ ಕೂತ್ಕೊಂಡು ನಾವು ಸರ್ವೆ ಮಾಡಿದೀವಿ ಅಂತೇಳಿ ರಿಪೋರ್ಟ್ ಹಾಕಿ ಆ ಜಾಗನ ಆ ಏನು ಭೂ ಮಾಲೀಕರು ಇರ್ತಾರೆ ಅವ್ರಿಗೆ ಅವಾರ್ಡ್ ಕೊಡೋದ್ರ ಮುಖಾಂತರ ಬರ್ದೇ ಇರೋರ್ಗುನು ಕೂಡ ಕರೆದು ಕರೆದು ಅವರೇ ಪ್ರಚೋದನೆ ಕೊಟ್ಟು ಅವಾರ್ಡ್ ಮಾಡಿ ಇಡ್ತಾ ಇದ್ದಾರೆ. ಇಲ್ಲಿ ಕೆಲವು ಮೂಲ ಆ, ಒಂದು ಮುಖಂಡರುಗಳ ಕೈವಾಡ ಇರ್ಬೋದು, ಆ B D A main important B D A ನಾವು ಅಷ್ಟು ಸರಿ ಸಾಕಷ್ಟು ಬಾರಿ ನಾವು ಅಬ್ಜೆಕ್ಷನ್ ಹಾಕಿದ್ರು ಕೂಡ ಅದನ್ನ ಲೆಕ್ಕಕ್ಕೂ ಇಟ್ಕೊಳ್ದೇನೆ ಆ ಫೈಲ್ಗಳನ್ನೆಲ್ಲ ಒಂದ್ ಕಡೆ ಮೂಟೆ ಕಟ್ಟಿ ಬಿಸಾಕಿ ಇವತ್ತು ಅವಾರ್ಡ್ ಮಾಡ್ತಾ ಇದ್ದಾರೆ ಅಂತಂದ್ರೆ ನಿಜವಾಗ್ಲೂ ನಮ್ಗೆ ತುಂಬಾ ನೋವಾಗುತ್ತೆ.
ಆ ಒಂದು ಕಡೆಯಲ್ಲಿ ಅತಂತ್ರ ಸ್ಥಿತಿ ಆಗಿರುವಂತದ್ದು, ಏನೆಲ್ಲ ಸಮಸ್ಯೆಗಳಾಗ್ತಾ ಇದೆ ಮತ್ತೆ ಇಲ್ಲಿವರೆಗೂ ಎಷ್ಟು ಸಲ ಡೆಮೊಲಿಷನ್ಗೆ ಬಂದಿದ್ದಾರೆ ಅಂತ?
ಎರಡ್ ಸಾವಿರದ ಐದು ಎರಡ್ ಸಾವಿರದ ಆರನೇ ಮುಖಾಂತರ ಎಲ್ಲರಿಗೂ ತರ್ಟಿ ಫಾರ್ಟಿ ಅಂತ ನೂರ ಏಳು ಸರ್ವೆ ನಂಬರ್ ಹಾಕಿ ನೂರ ಇಪ್ಪತ್ತೈದು ಕುಟುಂಬಗಳಿಗೆ ನೋಂದಣಿ ಮೂಲಕ ಶುದ್ಧ ಕ್ರಯವನ್ನು ಮಾಡಿಕೊಟ್ಬಿಟ್ಟು ಆಮೇಲೆ ಎರಡ್ ಸಾವಿರದ ಎಂಟರಲ್ಲಿ BDAದವ್ರು ಬಂದಾಗ ಈ ಸರ್ವೆ ನಂಬರು ನೂರ ಏಳಲ್ಲ, ಕೆಳಗಡೆ ಇದೆ ನೂರ ಏಳು, ಅದಲು ಬದಲಾಗೋಗಿದೆ ಅಂತ ಗಮನಕ್ಕೆ ಬಂದಾಗ ವೆಂಕಟರಮಣ ಸ್ವಾಮಿ ಮತ್ತು ಕುಟುಂಬಸ್ಥರು ಅದೇ ಈಗ ಊರಿನ ಮುಖಂಡರಾದಂಥ ದೇವರಾಜು ಮತ್ತು ಹಿರಿಯ ಮುಖಂಡರುಗಳಿಗೆ ಸೇರಿಕೊಂಡು ಅದೇ ಜಮೀನು ಭೂಮಾಲೀಕರಿಂದ ನೂರ ಏಳು ಅಂತ ಹೇಳಿ ಕೆಳಗಡೆ ಅದೇ ಜಾಗನ ಖಾಲಿ ಜಾಗನ ಅವರಿಗೆ ಶುದ್ಧ ಕ್ರಯನ ಎರಡ್ ಸಾವಿರದ ಇಪ್ಪತ್ತರಲ್ಲಿ ರಿಜಿಸ್ಟರ್ ಮಾಡಿಸ್ಕೊಂಡ್ಬಿಟ್ಟಿದ್ದಾರೆ. ಈಗ ಆ ಜಾಗನೂ ಇಲ್ಲ ನಮಗೆ, ಈ ಜಾಗನೂ ಇಲ್ಲ. ನೂರ ಇಪ್ಪತ್ತೈದು ಕುಟುಂಬದವರು ವಿಷ ಕುಡಿಯೋ ಮಟ್ಟಕ್ಕೆ ಬಂದ್ಬಿಟ್ಟಿದೆ.
ಸ್ವಂತ ಜಾಗ ತಗೊಂಡು ಮನೆ ಕಟ್ಟಬೇಕು ಅಂತ ಹೇಳಿ ಕಷ್ಟಪಟ್ಟಿರ್ತೀವಿ, ಈಗ ಏಕಾಏಕಿ ಬಂದು ಮನೆಯನ್ನ ಕೆಡವ್ತೀವಿ ಅಥವಾ ನೀವು ಮನೆ ಖಾಲಿ ಮಾಡಿ ಅಂತ ಹೇಳಿದ್ರೆ ನಿಮ್ಮ ಪರಿಸ್ಥಿತಿ ಹೇಗಿದೆ ಮತ್ತೆ ಮನಸ್ಥಿತಿ ಹೇಗಿದೆ?
ಸರ್, ನಾವು ತುಂಬ ಇಲ್ಲಿ ಮನೆ ಕಟ್ಟಿಲಿ ಹತ್ತು ವರ್ಷ ಆಯಿತು ಸರ್. ಇನ್ನೂ ಸೈಟ್ಗೆ ಕೊಟ್ಟಿರೋ ದುಡ್ಡು ಕಟ್ಟಕ್ಕಾಗದೆ ತಾಳಿ ಮಾರಿ ಮಕ್ಕಳನ್ನ ಬೇ ಒಬ್ಬೊಬ್ಬರು ಬಂದು ಮನೆ ಹತ್ರ ಕೂತ್ಕೊಂಡು ಅಳ್ತಾರೆ, ನಾವು ಮಕ್ಕಳನ್ನ ಸಾಕಕ್ಕಾಗದೆ ಅತ್ತೆ ಮನೇಲಿ ಮಕ್ಕಳನ್ನ ಬಿಟ್ಟು ಬ- ಬ- ಬಂದಿದ್ದೀವಿ ಅಂತೇಳಿ. ಒಬ್ರಿಗೊಂದು ಆ- ಎಲ್ಲರಿಗೂ ಒಂದು ಆಸೆ ಇರುತ್ತೆ, ನಾವು ಒಂದು bengaluru ಬಂದು ಏನೋ ಒಂದು ಚಿಕ್ಕದಾಗಿ ಪುಟ್ಟ ಮ- ಮನೆ ಕಟ್ಕೊಂಡು ಬದುಕೋಣ ಆಸೆ ಇರುತ್ತೆ. ಆದ್ರೆ ಇವರು ಇದಕ್ಕೆ ಏನಕ್ಕೂ ಸ್ಪಂದಿಸ್ತಾ ಇಲ್ಲ. ನಾವು ಬಿ ಡಿ ಎಗೆ ಹೋಗಿ ಹೋಗಿ ನಮ್ಗೊಂದು ಸಾಕಾಗ್ಬಿಟ್ಟಿದೆ, ನಮ್ದು ಚಪ್ಪಲಿನೇ ಸೌದೋಗ್ಬಿಟ್ಟಿದೆ ಸರ್. ಡೆವಲಪ್ಮೆಂಟ್ ಆಗಿದೆ, ಡೆವಲಪ್ಮೆಂಟ್ ಆಗಿದ್ರೆ ಅದನ್ನ ಪರಿಶೀಲನೆ ಮಾಡಿ ಬಿಟ್ಕೊಡಿ. ನಾವು ಡೆಪ ಡ- ಇದು ಬೆಟರ್ಮೆಂಟ್ ಚಾರ್ಜ್ ಎಷ್ಟು ಕಟ್ಟಬೇಕು ಅದಕ್ಕೆ ನಾವು ಇದು ಎಲ್ಲರೂ ರೆಡಿ ಇದೀವಿ ಸರ್. ಒಂದು ಕಂತು ಪ್ರಕಾರ ಮಾಡಿಕೊಟ್ರೆ ಕಟ್ಕೊಂಡು ನಮ್ಮ ನಮ್ಮ ಜಾಗನ ನಮಗೆ ಕೊಟ್ಟರೆ ಸಾಕು ಸರ್. ಇಲ್ಲಾಂದ್ರೆ ಎಲ್ಲರೂ ನಾವೆಲ್ಲರೂ ರೆಡಿ ಇದೀವಿ, ಬೇಕಾದ್ರೆ ವಿಷ ಕೊಟ್ಬಿಡ್ಲಿ, ಎಲ್ಲರೂ ವಿಷ ತಗೊಂಡ್ಬಿಟ್ಟು ಎಲ್ಲ ಬಿ ಡಿ ಮುಂದೆನೆ ಹೋಗಿ ಎಲ್ಲ ಇದು ಮಾಡ್ಕೊಂತೀವಿ ಸರ್.
ಈಗ ಈ ಸರ್ವೆ ನಂಬರ್ ತೋರಿಸಿ ಆ ಜಾಗ ತೊಗೊಂಡಿದ್ದಾರೆ. ಯಾಕೆ ಬಿ ಡಿ ಎ ಅಧಿಕಾರಿಗಳಿಗೆ ಇಲ್ಲಿ ಬಂದು ನೋಡೋಕ್ಕಾಗ್ಲಿಲ್ವಾ? ಏನು ಸಮಸ್ಯೆ ಇದೆ ಇಲ್ಲಿ? ಯಾಕೆ ಇಷ್ಟು ಡೆವಲಪ್ ಆಗಿರೋ ಜಾಗನ ಹೆಂಗೆ ತೊಗೊಂಡ್ಬಿಡ್ತಾರೆ ಅವರು? ಖಾಲಿ ಇದ್ದರೆ ಓಕೆ, ಖಾಲಿ ಇಲ್ಲ, ಇಷ್ಟೊಂದು ಕಟ್ಟಿದ್ದಾರೆ, ಆದರೂ ಅವ್ರು ಅದನ್ನು ತೊಗೊಂಡಿದ್ದು ಈ ಅಧಿಕಾರಿಗಳು ಮಾಡಿರುವಂಥ ತಪ್ಪು ಇದು. ಅವ್ರು ಸ್ಥಳಕ್ಕೆ ಬಂದರೆ ಇವೆಲ್ಲ ತಪ್ಪಾಗ್ತಾ ಇರಲಿಲ್ಲ. ಇದಕ್ಕೆ ಮುಂದೆ ಇನ್ನೂ ಉಗ್ರವಾಗಿ ಹೋರಾಟ ಮಾಡಲೇಬೇಕಾಗತ್ತೆ, ಮಾಡ್ದಿರೋ ಬೇರೆ ವಿಧಿ ಇಲ್ಲ.
ಇದಿಷ್ಟು ಇಲ್ಲಿನ ಸ್ಥಳೀಯರು ಹೇಳ್ತಾ ಇರುವಂತದ್ದು. ಆದಷ್ಟು ಬೇಗ BDA ಎಚ್ಚೆತ್ತುಕೊಳ್ಳಿ, ಇಲ್ಲಿ ಸ್ಥಳೀಯ ನಿವಾಸಿಗಳ ಜಾಗ ಅವ್ರಿಗೆ ಸಿಗ್ಲಿ ಅನ್ನೋದೇ guarantee news ನ ಆಶಯ. ಕ್ಯಾಮ್ರಾ ಪರ್ಸನ್ ರವಿ ಜೊತೆಗೆ ಚರಣ್, guarantee news.